ಬಹಳ ದಿನ ಆಗಿತ್ತು ಹೋಗಿ ತಿಂಡಿ ತಿನ್ನೋಣ ಅಂತ ಹೋದ ಪ್ಲಾನ್ ಮಾಡಿದ್ದು ಹೋಗ್ಬೇಕು ಅಂತ ದೋಷ ಇರ್ತಲ್ಲ ನೀವು ಸಂಬಂಧಪಟ್ಟಂಗೆ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಮಾಡಲಿಲ್ಲ ಅಂತಂದ್ರೆ ಕೋರ್ಟ್ಗೆ ಹೋಗಕ್ಕೆ ಆಯೋಗ ನಿರ್ಧಾರ ಮಾಡಿದೆ ಚುನಾವಣಾ ಆಯೋಗ ಹೈಕೋರ್ಟ್ ಹೋಗುತ್ತೆ ನಾವು ಎಲೆಕ್ಷನ್ ಮಾಡಕ್ಕೆ ತಯಾರಾಗಿದ್ದೀವಿ ಲೋಕಸಭೆ ಅಲ್ಲ ಲೋಕಸಭೆ ಕೌಟಿಂಗ್ ಆದಮೇಲೆ ತಾಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಗ್ರಾಮ ಪಂಚಾಯತ್ ಚುನಾವಣೆಗಳನ್ನೇ ಮಾಡ್ತೀವಿ ಅಲ್ಲ ಗ್ರಾಮ ಪಂಚಾಯಿತಿ ಎಲ್ಲ ತಾಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಚುನಾವಣೆ ಮಾಡ್ತೀವಿ ಬೆಂಗಳೂರು ಕಾರ್ಪೊರೇಷನ್ ಚುನಾವಣೆ ಕೂಡ ಮಾಡ್ತೀವಿ ಜನವರಿ ಡೆಡ್ ಲೈನ್ ಇತ್ತು ಅದರೊಳಗಡೆ ಕ್ಷೇತ್ರ ಪುನರ್ವಿಂಗಡಣೆ ಆ ಥರದ್ದೆಲ್ಲ ಮುಗಿಸ್ಕೋಬೇಕಿತ್ತು ಅಂತ ಲೈನ್ ಗೈಡ್ಲೈನ್ಗಳು ಇತ್ತು ಚರ್ಚೆ ಅವರು ಕಾನೂನು ಪ್ರಕಾರ ಏನು ಮಾಡಬೇಕು ಅಂತ ಹೇಳ್ತಾ ನಂಗೆ ಮಾಡಿ ಆದಷ್ಟು ಜಾಗ್ರತೆ ಮಾಡಲೇಬೇಕಲ್ಲ ಡಿಲಿಮಿಟೇಷನ್ ಆದಮೇಲೆ

ಏನ್ ಮಾಡ್ತಾರೆ ಅಂತ ಗೊತ್ತಿರೋದು ಕಳೆದ ಬಾರಿ ಇವರು ಶಾಸಕರಾಗಿದ್ದಂಥವ್ರು ಹೈಕಮಾಂಡ್ ಹೇಳಿದ ತಕ್ಷಣ ಆ ಸ್ಥಾನವನ್ನು ಬಿಟ್ಕೊಟ್ಟಿದ್ದಾರೆ ಅದನ್ನ ಪರಿಗಣಿಸ್ಬೇಕಂತ ಹೈಕಮಾಂಡ್ ಅಂತ ಹೇಳಿ ಜನ ಒತ್ತಾಯ ಹೌದಪ್ಪ ನಾನು ಅದನ್ನೇ ಹೇಳ್ತಾ ಇರೋದು ಹೋದ್ ಸಾರಿ ನಾನು ಕೋಲಾರದಿಂದ ನಿಲ್ಲಬೇಕು ಅಂತ ಇದ್ದೆ ಹೈಕಮಾಂಡ್ ಅವರು ಕೋಲಾರ ಬೇಡ ವರ್ಣದಲ್ಲಿ ನಿಲ್ಲಬೇಕು ಅಂತ ಹೇಳಿದರು ಆಮೇಲೆ ನಮ್ಮ ಹುಡುಗ ಅಲ್ಲಿ ಎಮ್ ಎಲ್ ಎ ಆಗಿದ್ದಲ್ಲ ಸಿಟಿಂಗ್ ಸಿಟಿಂಗ್ ಯತೀಂದ್ರಿಗೆ ತಂದೆಗೆ ಬಿಟ್ಟುಕೊಡು ನಿಮಗೆ ಮೇಲ್ ಮಾಡೋಣ ಅಂತ ಹೇಳಿದ್ರು ಏನು ಮಾಡ್ತಾರೆ ಅಂತ ಏನು ತೀರ್ಮಾನ ಮಾಡ್ತಾರೆ ಅಂತ ಗೊತ್ತಿಲ್ಲಕುಮಾರ್ ಅವರ ಆಡಿಯೋ ಇರೋದ್ರಿಂದ ಅವರೇ ವಿಚಾರಣೆ ಮಾಡಬೇಕು ಅನ್ನೋದು ಆಗ್ರಹ ಈಗ ರೇಪು ಸೆಕ್ಷುಯಲ್ ಹರ್ಯಾಸ್ಮೆಂಟ್ ಎಲ್ಲ ವಿಡಿಯೋ ಬಿಡುಗಡೆ ಮಾಡಿದ್ರು ವಿಡಿಯೋ ಮಾಡಿದ್ರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಯಾರು ರೇಪ್ ಮಾಡಿದರೆ ಅದು ಅಪರಾಧ ದೊಡ್ಡ ಅಪರಾಧ ಅದನ್ನು ಡೈಲ್ಯೂಟ್ ಮಾಡೋಕ್ಕೋಸ್ಕರ ಕುಮಾರಸ್ವಾಮಿ ಏನೇನೋ ಮಾತಾಡ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಮೇಲೆ ಹೇಳೋದು ಇನ್ನೊಬ್ಬರ ಮೇಲೆ ಹೇಳೋದು ಇನ್ನೊಬ್ಬರ ಅವರು ಈ ನೆಲದ ಕಾನೂನಿಗೆ ಗೌರವ ಅವ್ರ ಅಣ್ಣನ ಮಗ ತಪ್ಪು ಮಾಡಿದ ಆರೋಪ ನನ್ನ ಮಗ ತಪ್ಪು ಅಣ್ಣನ ಮಗ ಅಲ್ಲ ಆರೋಪಿ ಅಷ್ಟೇ ಅಂತ ಹೇಳಿದ್ರು ನಾನು ಆರೋಪಿ ಅಂತ ಹೇಳಿ ಸಬ್ಜೆಕ್ಟು ಈ ಸಬ್ಜೆಕ್ಟು

ಸ್ವಾಭಾವಿಕವಾಗಿ ಉತ್ತರ ಕೊಡ್ತಾರೆ ಅಂತ ನಂಬಿಕೆ ಇದೆ ವಿಶ್ವಾಸ ಇದೆ ಅವರು ಈ ಮೊದಲನೇ ಪತ್ರಕ್ಕೆ ಉತ್ತರ ಕೊಟ್ಟಿಲ್ಲ ಎರಡನೇ ಪತ್ರಕ್ಕೆ ಉತ್ತರ ಕೊಡ್ತಾರೆ ಅಂತ ನೋಡೋಣ ಈಗ ಉತ್ತರ ಕೊಡಬೇಕಲ್ವಾ ಈಗ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟನ್ನು ರದ್ದು ಮಾಡಿ ಅಂತ ಬರೆದಿದ್ದೀನಿ

ಕುಮಾರ್ ಸ್ವಾಮಿ ಅಂತ ಮುಂಚೆ ಅಂತ ಅವ್ರು ನಮ್ಮ ತನ್ಪಕದಲ್ಲಿ ಇರಲಿಲ್ಲ ಸದಸ್ಯನಾಗಿದಲ್ಲೂ ಇರಲಿಲ್ಲ ವಿಧೇಶಕ್ಕೆ ಹೋಗಿ ನನ್ನ ಜೊತೆ ಇರ್ತನಾ ಅಂತ ಪ್ರಶ್ನೆ ಕೇಳ್ತಾರೆ ಪ್ರಚಾರ ಮಾಡಕ್ಕೆ ಹೋಗಿ ನಿಮ್ಮ ಮಗ ಅಂತ ತಿಳ್ಕೊಳ್ಳಿ ಅಂತ ಹೇಳುದು ಆ ಸಂಪರ್ಕ ಅಲ್ವಾ ಅದು ಪ್ರಚಾರಕ್ಕೆ ಹೋಗಿ ರೇವಣ್ಣನ ಮಗನಲ್ಲ ಇವ ನನ್ನ ಮಗ ಅಂತ ತಿಳ್ಕೊಳ್ಳಿ ಅಂತ ಹೇಳೋದು ಸಂಪರ್ಕನೋ ಪ್ರಚಾರಕ್ಕೆ ಹೋಗಿ ರೇವಣ್ಣನ ಮಗನಲ್ಲ ಇವ ನನ್ನ ಮಗ ಅಂತ ತಿಳ್ಕೊಳ್ಳಿ ಅಂತ ಹೇಳೋದು

ರಚನೆ ಮಾಡೋರು ತನಿಖೆ ಪೊಲೀಸ್ನವ್ರು ಅದೇ ಪೊಲೀಸ್ನವ್ರು ಮಾಡ್ತಾರೆ ಇದಕ್ಕೆ ಕಾನ್ಸಂಟ್ರೇಟ್ ಮಾಡಲಿಕ್ಕೋಸ್ಕರ ವಿಶೇಷ ತನಿಖೆ ತಕ ಮಾಡಿ ಸರಿ ಕಾವೇರಿ ನದಿ ಮಲಿನ ಆಗ್ತಾ ಇದೆ ಅಂತೇಳಿ ಮಂಡ್ಯ ಇಲ್ಲಾದಂಥ ಒಂದು ಪತ್ರನ ಬರೆದಿದೆ ಕಾವೇರಿ ನದಿ ಮಲಿನ ಆಗ್ತಾಯಿದೆ ಅಂತ ಹೇಳಿ ಫ್ಯಾಕ್ಟರಿಗಳಿಂದ ನೀರು ಬಿಡೋದು ಕೆಮಿಕಲ್ ನೀರು ಬಿಡುವಂಥದ್ದು ಅಂತ ಕ್ರಮಕ್ಕೆ ಕ್ರಮಕ್ಕೇನಾಗುತ್ತೆ ನದಿಗಳು ಎಲ್ಲ ಕಡೆ ಕೈಗಾರಿಕೆಗಳು ಬಂದಿರೋರು ಅಂತ ಕೆಲವು ಕಡೆ ಕೈಗಾರಿಕೆಯಿಂದ ನೀರು ಬರ್ತದಲ್ಲ اب ملین آدھارتے